ಎಷ್ಟೋ ಸಲ ಹೀಗಾಗಿರುತ್ತೆ ಅಲ್ವಾ? ಪರೀಕ್ಷೆಗೋಸ್ಕರ ಗಂಟೆಗಟ್ಲೆ ಓದಿ ಎಲ್ಲಾನು ನೆನಪಿದೆ ಅಂತ ಅನ್ಕೊಂಡು ಎಕ್ಸಾಮ್ ಹಾಲ್ಗೆ ಹೋಗಿ ಕೂತ ತಕ್ಷಣ ತಲೆ ಪೂರ್ತಿ ಬ್ಲ್ಯಾಂಕ್ ಆದ ಹಾಗೆ ಅನ್ಸ್ಬಿಡುತ್ತೆ. ಇದು ನಿಮ್ಮೊಬ್ಬರ ಅನುಭವ ಅಲ್ಲ, ನಮ್ಮಲ್ಲಿ ಹೆಚ್ಚಿನವರು ಇದನ್ನೇ ಫೇಸ್ ಮಾಡ್ತೀವಿ. ಯಾಕಂದ್ರೆ ನಾವು ಓದೋಕೆ ಬಳಸುವ ವಿಧಾನಗಳಲ್ಲೇ ಒಂದು ದೊಡ್ಡ ಸಮಸ್ಯೆ ಇದೆ. ಆದರೆ ಚಿಂತೆ ಬೇಡ, ವಿಜ್ಞಾನ ನಮಗೆ ಇದಕ್ಕೊಂದು ಒಳ್ಳೆ ದಾರಿ ತೋರಿಸುತ್ತೆ. ಬನ್ನಿ, ಇದರ ಬಗ್ಗೆ ಸರಿಯಾಗಿ ತಿಳಿದುಕೊಂಡು ನಮ್ಮ ಕಲಿಯುವ ವಿಧಾನವನ್ನೇ ಬದಲಾಯಿಸೋಣ. ಈ ಒಂದು ಪ್ರಶ್ನೆಯ ಬಗ್ಗೆ ಸ್ವಲ್ಪ ಯೋಚನೆ ಮಾಡೋಣ. ನಾವು ಸಾಮಾನ್ಯವಾಗಿ ಓದುವ ರೀತಿಗೂ ಪರೀಕ್ಷೆಯಲ್ಲಿ ನಮಗೆ ಬೇಕಾದ ಸ್ಕಿಲ್ಗೂ ಅಜಗಜಾಂತರ ವ್ಯತ್ಯಾಸವಿದೆ. ನಾವು ಪುಸ್ತಕದ ಪುಟ ತಿರುಗಿಸುವಾಗ ಆ ಇದು ನನಗೆ ಗೊತ್ತು ಅಂತ ವಿಷಯವನ್ನ ಗುರುತಿಸ್ತೇವೆ. ಆದರೆ ಪರೀಕ್ಷೆಯ ಸಮಯದಲ್ಲಿ ಅದನ್ನ ನೆನ್ಪಿಸ್ಕೊಳ್ಳೋಕೆ ಒದ್ದಾಡ್ತೇವೆ. ಹಾಗಿದ್ರೆ ಈ ಸಮಸ್ಯೆಗೆ ಪರಿಹಾರ ಏನು? ಇದು ತುಂಬಾ ಪರಿಚಿತವಾಗಿ ಕಾಣಿಸ್ತಿದೆ ಅಲ್ವಾ? ನೋಟ್ಸನ್ನ ಪದೇ ಪದೇ ಓದೋದು, ಹೈಲೈಟರ್ನಿಂದ ಇಡೀ ಪುಸ್ತಕಕ್ಕೆ ಬಣ್ಣ ಬಳಿಯೋದು, ಈ ಟೆಕ್ನಿಕ್ಗಳೆಲ್ಲ ನಾವು ಕಲೀತಿದ್ದೀವಿ ಅನ್ನೋ ಒಂದು ಸುಳ್ಳು ಭರವಸೆಯನ್ನ ಕೊಡುತ್ತೆ. ಆದ್ರೆ ಸತ್ಯ ಏನಂದ್ರೆ, ಇದು ಜ್ಞಾನದ ಒಂದು ಭ್ರಮೆಯಷ್ಟೇ. ಪರೀಕ್ಷೆಯ ಒತ್ತಡದಲ್ಲಿ ಈ ಭ್ರಮೆ ಕರಗಿ ಹೋಗುತ್ತೆ. ಯಾಕಂದ್ರೆ ನಮ್ಮ ಮೆದುಳು ಮಾಹಿತಿಯನ್ನ ಕೇವಲ ಗುರುತಿಸೋಕೆ ಟ್ರೈನ್ ಆಗಿರುತ್ತೆ, ಅದನ್ನ ತಾನಾಗಿಯೇ ನೆನ್ಪಿಸ್ಕೊಳ್ಳೋಕೆ. ಸರಿ, ಈ ಚರ್ಚೆಯಲ್ಲಿ ನಾವು ಏನೆಲ್ಲ ಮಾತಾಡ್ತೀವಿ ಅಂದ್ರೆ, ಮೊದಲು ಓದುವ ಬಗ್ಗೆ ಇರುವ ಕೆಲವು ಕಠೋರ ಸತ್ಯಗಳನ್ನ ನೋಡೋಣ. ಆಮೇಲೆ ನಮ್ಮ ಮೆಮರಿ ಅಸಲಿಗೆ ಹೇಗೆ ಕೆಲಸ ಮಾಡುತ್ತೆ ಅನ್ನೋದ್ರ ಹಿಂದಿನ ವಿಜ್ಞಾನವನ್ನ ಅರ್ಥ ಮಾಡ್ಕೊಳ್ಳೋಣ. ಅದಾದ ಮೇಲೆ ನಿಜವಾಗಿಯೂ ಕೆಲಸ ಮಾಡುವ ಐದು ಪವರ್ಫುಲ್ ಪ್ರಿನ್ಸಿಪಲ್ಸ್ ಕಲಿತು ಅವುಗಳನ್ನ ಬಳಸ್ಕೊಂಡು ಒಂದು ಪ್ರಾಕ್ಟಿಕಲ್ ಸ್ಟಡಿ ಸಿಸ್ಟಮ್ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಕೊನೆಗೆ ಇದನ್ನ ನೀವೇ ಹೇಗೆ ಟೆಸ್ಟ್ ಮಾಡಿ ಸಾಬೀತುಪಡಿಸ್ಬೋದು ಅಂತಾನೂ ತಿಳಿಯೋಣ. ಓಕೆ, ನಾವು ಚೆನ್ನಾಗಿ ಕಲಿಬೇಕು ಅಂದ್ರೆ ಮೊದಲು ನಮ್ಮ ಮೆಮರಿ ಹೇಗೆ ಕೆಲಸ ಮಾಡುತ್ತೆ ಅಂತ ಅರ್ಥ ಮಾಡ್ಕೊಳ್ಬೇಕು. ಎಲ್ಲವೂ ಈ ಮೂರು ಹಂತದ ಮಾಡೆಲ್ ಮೇಲೆ ನಿಂತಿದೆ: ಎನ್ಕೋಡಿಂಗ್, ಸ್ಟೋರೇಜ್ ಮತ್ತು ರಿಟ್ರೀವಲ್, ಅಂದ್ರೆ ಹಿಂಪಡೆಯುವಿಕೆ. ಇಲ್ಲಿಯೇ ನೋಡಿ ಅಸಲಿ ವಿಷಯ ಇರೋದು. ಎನ್ಕೋಡಿಂಗ್ ಅಂದ್ರೆ ಮಾಹಿತಿಯನ್ನ ಮೆದುಳಿನ ಒಳಗೆ ಕಳಿಸೋದು, ಸಂಗ್ರಹಣೆ ಅಂದ್ರೆ ಅದನ್ನ ಅಲ್ಲಿ ಇಟ್ಕೊಳ್ಳೋದು. ಆದ್ರೆ ಹಿಂಪಡೆಯುವಿಕೆ ಅಥವಾ ರಿಟ್ರೀವಲ್ ಇದೆಯಲ್ಲ, ಅಂದ್ರೆ ಆ ಮಾಹಿತಿಯನ್ನ ಹೊರತೆಗೆಯೋದು, ಇದು ಅತ್ಯಂತ ಮುಖ್ಯವಾದ ಹಂತ. ನಾವು ಎಷ್ಟು ಹೆಚ್ಚು ಸಲ ಮಾಹಿತಿಯನ್ನ ನೆನಪಿಸ್ಕೊಳ್ಳೋಕೆ ಪ್ರಯತ್ನಿಸ್ತೀವೋ ಆ ನೆನಪು ಅಷ್ಟು ಗಟ್ಟಿಯಾಗ್ತಾ ಹೋಗುತ್ತೆ. ಆದ್ರೆ ನಮ್ಮ ಹೆಚ್ಚಿನ ಓದುವ ವಿಧಾನಗಳು ಬರೀ ಮೊದಲನೇ ಹಂತವಾದ ಎನ್ಕೋಡಿಂಗ್ ಮೇಲೆಯೇ ಫೋಕಸ್ ಮಾಡುತ್ತವೆ. ನಮ್ಮ ಕಲಿಕೆಯ ಅತಿದೊಡ್ಡ ಶತ್ರು ಅಂದ್ರೆ ಈ ಫಾರ್ಗೆಟಿಂಗ್ ಕರ್ವ್ ಅಥವಾ ಮರೆಯುವ ವಕ್ರರೇಖೆ. ಇದನ್ನ ಹರ್ಮನ್ ಎಬ್ಬಿಂಗ್ಹಾಸ್ ಅನ್ನೋ ಮನಃಶಾಸ್ತ್ರಜ್ಞ ಕಂಡೆಹಿಡಿದಿದ್ದು. ಇದ್ರ ಪ್ರಕಾರ ನಾವು ಹೊಸದಾಗಿ ಕಲ್ತ ಮಾಹಿತಿಯನ್ನ ಎಷ್ಟು ಬೇಗ ಮರೆತು ಬಿಡ್ತೀವಿ ಅಂತ ಕೇಳಿದ್ರೆ ನಿಜಕ್ಕೂ ಶಾಕ್ ಆಗುತ್ತೆ. ಈ ನಂಬರ್ಗಳನ್ನ ನೋಡಿ. ನಾವು ಓದಿದ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಸುಮಾರು ಅರವತ್ತು ಪರ್ಸೆಂಟ್ ಮತ್ತು ಒಂದು ವಾರದಲ್ಲಿ ಎಂಬತ್ತೈದು ಪರ್ಸೆಂಟ್ನಷ್ಟು ಮಾಹಿತಿಯನ್ನ ಮರ್ತು ಬಿಡ್ತೀವಿ. ಇದರಿಂದ ಏನ್ ಗೊತ್ತಾಗತ್ತೆ ಅಂದ್ರೆ, ಒಂದೇ ಸಲ ಓದೋದು ಖಂಡಿತವಾಗಿಯೂ ಸಾಕಾಗಲ್ಲ. ನಾವು ಈ ವೇಗದ ಮರುವನ್ನ ಸೋಲ್ಸಕ್ಕೆ ಒಂದು ಸ್ಟ್ರಾಟಜಿ ಬಳಸಲೇಬೇಕಾಗತ್ತೆ. ಸರಿ, ನಾವು ಸಮಸ್ಯೆ ಏನು ಮತ್ತು ಅದರ ಹಿಂದಿನ ಕಾರಣ ಏನು ಅಂತ ನೋಡಿದ್ವಿ. ಹಾಗಾದ್ರೆ ಈ ಮರೆಯುವ ವಕ್ರರೇಖೆಯನ್ನು ಸೋಲಿಸೋದು ಹೇಗೆ? ಅದಕ್ಕಾಗಿ ವಿಜ್ಞಾನ ಆಧಾರಿತ ಐದು ಶಕ್ತಿಶಾಲಿ ತತ್ವಗಳಿವೆ. ಇವು ಕಲಿಕೆಯನ್ನ ಪರಿಣಾಮಕಾರಿಯಾಗಿ ಮಾಡುವ ಗ್ಯಾರಂಟೀಡ್ ವಿಧಾನಗಳು.
ಇದು ಎಲ್ಲಕ್ಕಿಂತ ಮುಖ್ಯವಾದ ಪ್ರಿನ್ಸಿಪಲ್, Active Recall ಅಥವಾ ಸಕ್ರಿಯ ಹಿಂಪಡೆಯುವಿಕೆ. ಇದು ಸುಮ್ಮನೆ ಓದೋದಕ್ಕೆ ಪೂರ್ತಿ ವಿರುದ್ಧ. ಇಲ್ಲಿ ನೀವು ಪುಸ್ತಕ ಮುಚ್ಚಿ ನಾನೀಗ ಏನು ಕಲ್ತೆ ಅಂತ ನಿಮ್ಮನ್ನೇ ನೀವು ಕೇಳ್ಕೊಳ್ಬೇಕು ಮತ್ತು ನೆನ್ಪಿನಿಂದ ಉತ್ತರವನ್ನು ಹೇಳೋಕೆ ಅಥವಾ ಬರೆಯೋಕೆ ಪ್ರಯತ್ನ ಪಡಬೇಕು. ಈ ಒಂದು ವಾಕ್ಯವನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ನೆನ್ಪಿಸ್ಕೊಳ್ಳೋ ಕಷ್ಟ ಆದಾಗ ನಮಗೆ ಫೇಲ್ ಆಗ್ತಾ ಇದೀವಿ ಅಂತ ಅನ್ಸುತ್ತೆ. ಆದರೆ ಸತ್ಯ ಏನಂದ್ರೆ, ಆ ಕಷ್ಟದ ಪ್ರಯತ್ನ ಇದೆಯಲ್ಲ, ಅದೇ ನಮ್ಮ ಮೆದುಳಿನಲ್ಲಿ ನರಸಂಪರ್ಕಗಳನ್ನ ಬಲಪಡಿಸ್ತಿರೋ ಪ್ರಕ್ರಿಯೆ. ಸುಲಭವಾದ ಓದು ಪರಿಣಾಮಕಾರಿಯಲ್ಲದ ಓದು ಅಂತಾನೆ ಅರ್ಥ. ಇದು ಮರೆಯುವ ವಕ್ರರೇಖೆಗೆ ನಮ್ಮ ಖಚಿತವಾದ ಉತ್ತರ. ಒಂದೇ ದಿನದಲ್ಲಿ ಹತ್ತು ಸಲ ರಿವೈಸ್ ಮಾಡೋ ಬದಲು ಮಾಹಿತಿಯನ್ನ ನಾವು ಮರೆಯೋಕೆ ಶುರು ಮಾಡಿದಾಗ ರಿವೈಸ್ ಮಾಡೋದು ಹೆಚ್ಚು ಪರಿಣಾಮಕಾರಿ. ಇಲ್ಲಿ ಒಂದು ಮಾದರಿ ಶೆಡ್ಯೂಲ್ ಇದೆ ನೋಡಿ. ಈ ರೀತಿ ಅಂತರ ಬಿಟ್ಟು ರಿವೈಸ್ ಮಾಡೋದು ನಮ್ಮ ಮೆದುಳಿಗೆ ಮಾಹಿತಿಯನ್ನ ದೀರ್ಘಕಾಲ ನೆನ್ಪಿಟ್ಕೊಡೋಕೆ ಟ್ರೈನಿಂಗ್ ಕೊಡುತ್ತೆ. Active Recall ಮತ್ತು Spaced Repetition ಜೊತೆಗೆ ಈ ಮೂರು ಪ್ರಿನ್ಸಿಪಲ್ಗಳು ತುಂಬಾ ಮುಖ್ಯ. ಇಂಟರ್ಲೀವ್ ಅಂದ್ರೆ ಗಣಿತದಲ್ಲಿ ಒಂದೇ ತರಹದ ಹತ್ತು ಲೆಕ್ಕಗಳನ್ನ ಮಾಡೋ ಬದಲು ಬೇರೆ ಬೇರೆ ಚಾಪ್ಟರ್ಗಳ ಲೆಕ್ಕಗಳನ್ನ ಮಿಕ್ಸ್ ಮಾಡಿ ಪ್ರಾಕ್ಟೀಸ್ ಮಾಡೋದು. ವಿಸ್ತರಣೆ ಅಂದ್ರೆ ಕೇವಲ ಏನು ಅಂತ ತಿಳಿಯೋ ಬದಲು ಯಾಕೆ ಮತ್ತು ಹೇಗೆ ಅಂತ ಪ್ರಶ್ನಿಸೋದು. ಮತ್ತು ಬೋಧನಾ ಪರಿಣಾಮ ಅಂದ್ರೆ ನಾವು ಇನ್ನೊಬ್ಬರಿಗೆ ಕಲ್ಸೋಕೆ ಪ್ರಯತ್ನಿಸಿದಾಗ ನಮ್ಮ ಜ್ಞಾನದಲ್ಲಿರೋ ಗ್ಯಾಪ್ಗಳು ತಕ್ಷಣ ಗೊತ್ತಾಗ್ಬಿಡ್ತವೆ. ಓಕೆ, ನಾವು ಇಷ್ಟೊತ್ತು ಥಿಯರಿ ಬಗ್ಗೆ ಮಾತಾಡಿದ್ವಿ. ಈಗ ಇವುಗಳನ್ನೆಲ್ಲ ಯಾವುದೇ ಸಬ್ಜೆಕ್ಟ್ಗೆ ಅಪ್ಲೈ ಮಾಡ್ಬೋದಾದ ಒಂದು ಸಿಂಪಲ್ ಮತ್ತು ಪ್ರಾಕ್ಟಿಕಲ್ ಫ್ರೇಮ್ವರ್ಕ್ ಆಗಿ ನೋಡೋಣ. ಇದು ಒಂದು ಅದ್ಭುತವಾದ ಕಂಟಿನ್ಯೂಯಸ್ ಸೈಕಲ್. ಮೊದಲು ವಿಷಯದ ಒಂದು ಓವರ್ವ್ಯೂ ತಗೊಳ್ಳಿ. ಆಮೇಲೆ ಹೆಡ್ಡಿಂಗ್ಗಳನ್ನೇ ಪ್ರಶ್ನೆಗಳಾಗಿ ಮಾಡ್ಕೊಳ್ಳಿ. ಒಂದು ಸಣ್ಣ ಪ್ಯಾರ ಓದಿ, ಪುಸ್ತಕ ಮುಚ್ಚಿ ಮತ್ತು ನೆನ್ಪಿನಿಂದ ಬರೆಯಿರಿ. ಕೊನೆಗೆ ಹಳೇ ಕ್ವೆಶ್ಚನ್ ಪೇಪರ್ಗಳನ್ನ ಬಳಸಿ ನಿಮ್ಮನ್ನೇ ನೀವು ಟೆಸ್ಟ್ ಮಾಡಿಕೊಳ್ಳಿ. ಪ್ರತಿ ಸ್ಟಡಿ ಸೆಷನ್ನಲ್ಲೂ ಈ ಸೈಕಲನ್ನ ರಿಪೀಟ್ ಮಾಡಿ. ಇದು ತುಂಬಾ ಇಂಪಾರ್ಟೆಂಟ್ ವ್ಯತ್ಯಾಸ. ಹೆಚ್ಚಿನೋರು ಮಾಡೋದು ನೋಟ್ ಟೇಕಿಂಗ್, ಅಂದ್ರೆ ಲೆಕ್ಚರರ್ ಹೇಳಿದ್ದನ್ನ ಅಥವಾ ಪುಸ್ತಕದಲ್ಲಿರೋದನ್ನ ಸುಮ್ಮನೆ ಕಾಪಿ ಮಾಡೋದು. ಆದರೆ ನಾವು ಮಾಡ್ಬೇಕಾಗಿರೋದು ನೋಟ್ ಮೇಕಿಂಗ್, ಅಂದ್ರೆ ಒಂದು ವಿಷಯವನ್ನ ಕಲಿತ ಮೇಲೆ ಅದನ್ನು ನಿಮ್ಮ ಸ್ವಂತ ಮಾತುಗಳಲ್ಲಿ ನೆನ್ಪಿನಿಂದ ಬರೆಯೋದು. ನಿಮ್ಮ ನೋಟ್ಸ್ ನಿಮ್ಮ ಯೋಚನೆಯ ಫಲಿತಾಂಶವಾಗಿರಬೇಕು, ಸುಮ್ಮನೆ ಕಾಪಿ ಮಾಡುವ ಪ್ರಕ್ರಿಯೆ ಆಗಿರಬಾರ್ದು. ನಾನು ಹೇಳಿದ್ದನ್ನ ಕುರುಡಾಗಿ ನಂಬಬೇಡಿ. ಈ ತತ್ವಗಳು ಎಷ್ಟು ಪವರ್ಫುಲ್ ಆಗಿದೆ ಅನ್ನೋದನ್ನ ನೀವೇ ಅನುಭವಿಸಿ ಸಾಬೀತುಪಡಿಸ್ಕೊಳ್ಳೋಕೆ ನಾನು ನಿಮ್ಮನ್ನ ಆಹ್ವಾನಿಸ್ತೀನಿ. ಈ ಸಿಂಪಲ್ ಎಕ್ಸ್ಪೆರಿಮೆಂಟ್ ಆಕ್ಟಿವ್ ರೀಕಾಲ್ನ ಶಕ್ತಿಯ ಬಗ್ಗೆ ನಿಮಗೆ ಪರ್ಸನಲ್ ಮತ್ತು ನಿರಾಕರಿಸಲಾಗದ ಪ್ರೂಫ್ ಕೊಡುತ್ತೆ. ಈ ಪ್ರಯೋಗ ಮಾಡಕ್ಕೆ ಒಂದು ಗಂಟೆ ಸಾಕು. ಒಂದೇ ಥರದ ಎರಡು ಟಾಪಿಕ್ಸ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಒಂದಕ್ಕೆ ನಿಮ್ಮ ಹಳೆ ವಿಧಾನ, ಅಂದ್ರೆ ಪದೇ ಪದೇ ಓದುವುದನ್ನ ಬಳಸಿ. ಇನ್ನೊಂದಕ್ಕೆ Active Recall ಬಳಸಿ.
ಎರಡು ದಿನಗಳ ನಂತರ ಯಾವುದು ಹೆಚ್ಚು ನೆನಪಿದೆ ಅಂತ ನೋಡಿ. ರಿಸಲ್ಟ್ ನಿಮ್ಮನ್ನ ಖಂಡಿತವಾಗಿಯೂ ಆಶ್ಚರ್ಯಗೊಳಿಸುತ್ತೆ. ಹೆಚ್ಚಿನ ಸಂದರ್ಭಗಳಲ್ಲಿ Active Recall ಬಳಸಿ ಕಲಿತ ವಿಷಯ ಎರಡು ಅಥವಾ ಮೂರು ಪಟ್ಟು ಹೆಚ್ಚು ನೆನಪಿನಲ್ಲಿ ಉಳಿಯುತ್ತೆ. ಇದು ಕೇವಲ ಒಂದು ಸಣ್ಣ ಸುಧಾರಣೆ ಅಲ್ಲ, ಇದು ನಿಮ್ಮ ಕಲಿಯುವ ಸಾಮರ್ಥ್ಯದಲ್ಲೇ ಒಂದು ಕ್ರಾಂತಿಕಾರಿ ಬದಲಾವಣೆ. ಯಶಸ್ವಿ ಅಧ್ಯಯನ ಅನ್ನೋದು ಮೂಡ್ ಅಥವಾ ಮೋಟಿವೇಶನ್ ಮೇಲೆ ಡಿಪೆಂಡ್ ಆಗಿರಲ್ಲ. ಅದು ಒಂದು ಶಿಸ್ತುಬದ್ಧ ಮತ್ತು ಸರಿಯಾದ ಸಿಸ್ಟಮ್ ಅನ್ನ ಫಾಲೋ ಮಾಡೋದ್ರ ಮೇಲೆ ನಿಂತಿದೆ. ಇಲ್ಲೊಂದು ಸಿಂಪಲ್ ಆದ, ಪ್ರಾಕ್ಟಿಕಲ್ ಆದ ಟೈಮ್ ಟೇಬಲ್ ಇದೆ. ಪ್ರತಿದಿನ ನಿಮ್ಮ ಸಮಯವನ್ನ ಹೊಸ ವಿಷಯ ಕಲಿಯೋಕೆ Active Recall, ಕಲ್ತಿದ್ದನ್ನ ಪ್ರಾಕ್ಟೀಸ್ ಮಾಡೋಕೆ ಪ್ರಾಬ್ಲಮ್ ಸಾಲ್ವಿಂಗ್ ಮತ್ತು ಹಳೆ ವಿಷಯಗಳನ್ನ ಮರೆಯದಂತೆ ನೋಡ್ಕೊಳ್ಳೋಕೆ ಸ್ಪೇಸ್ಡ್ ರಿಪಿಟೇಷನ್ಗೆ ಅಂತ ಭಾಗ ಮಾಡಿ. ವಾರಕ್ಕೆ ಒಮ್ಮೆ ಪೂರ್ತಿ ರಿವಿಷನ್ ಮತ್ತು ಒಂದು ಮಾಕ್ ಟೆಸ್ಟ್ಗೆ ಸಮಯ ಕೊಡಿ. ನಾವು ನಮಗೆ ನಾವೇ ಹೇಳ್ಕೊಳ್ಳೋ ಈ ಸುಳ್ಳುಗಳನ್ನ ಮೊದಲು ನಿಲ್ಲಿಸ್ಬೇಕು. ನನಗೆ ಅರ್ಥವಾಯಿತು ಅನ್ನೋದು ದೊಡ್ಡ ಭ್ರಮೆ. ಯಾವಾಗ ನೆನಪಿಸ್ಕೊಳ್ಳೋಕೆ ಸಾಧ್ಯವಾಗುತ್ತೋ ಆವಾಗ ಮಾತ್ರ ನಿಮಗೆ ತಿಳಿದಿದೆ ಅಂತ ಅರ್ಥ. ಆಮೇಲೆ ಮಾಡ್ತೀನಿ ಅನ್ನೋದನ್ನ ಬಿಟ್ಟು ಶೆಡ್ಯೂಲ್ ಪ್ರಕಾರ ಈಗ್ಲೇ ಮಾಡಿ. ಮತ್ತು ನೆನ್ಪಿಡಿ, ಕಡಿಮೆ ಸಮಯದಲ್ಲಿ ಸರಿಯಾದ ವಿಧಾನ ಬಳಸಿ ಓದೋದು ಗಂಟೆಗಟ್ಲೆ ಸುಮ್ಮನೆ ಓದೋದಕ್ಕಿಂತ ಸಾವಿರ ಪಟ್ಟು ಉತ್ತಮ. ಹಾಗಾಗಿ ಇಲ್ಲಿ ಅಂತಿಮ ಮಾತು ಏನಂದ್ರೆ, ನಮ್ಮ ಮೆದುಳು ಶಕ್ತಿಯನ್ನ ಉಳಿಸೋಕೆ ಪ್ರಯತ್ನಿಸುತ್ತೆ. ಅದಕ್ಕೆ ಅದು ಸುಲಭವಾದ ದಾರಿಗಳನ್ನ ಇಷ್ಟಪಡುತ್ತೆ. ಆದರೆ ನಿಜವಾದ ಕಲಿಕೆಗೆ ಎಫರ್ಟ್ ಬೇಕೇ ಬೇಕು. ಆದ್ರಿಂದ ನಿಮ್ಮ ಭಾವನೆಗಳ ಮೇಲೆ ಡಿಪೆಂಡ್ ಆಗಬೇಡಿ. Active Recall ಮತ್ತು Spaced Repetition ಅಂತಹ ತತ್ವಗಳನ್ನ ಒಳಗೊಂಡ ಒಂದು ಸಿಸ್ಟಮ್ ಮಾಡ್ಕೊಳ್ಳಿ ಮತ್ತು ಶಿಸ್ತಿನಿಂದ ಅದನ್ನ ಫಾಲೋ ಮಾಡಿ. ಇದುವೇ ಜ್ಞಾಪಕ ಶಕ್ತಿಯನ್ನ ಹೆಚ್ಚಿಸಿ ಪರೀಕ್ಷೆಗಳಲ್ಲಿ ಯಶಸ್ಸು ಗಳಿಸೋ ನಿಜವಾದ ರಹಸ್ಯ.